Hi friends, welcome back to Shree Kannada vlogs. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಏನೋ ಶಾಸ್ತ್ರ ಮಾಡ್ತಾಯಿದ್ದಾರೆ ಅಂತ ಅಂದ್ಕೊಳ್ಬೋದು, ಏನೋ ಪೂಜೆ ಅಂತ ಅಂದ್ಕೊಳ್ಬೋದು. ಇದು ನನ್ನ ಮಗಳ ನಾಮಕರಣ ಶಾಸ್ತ್ರ. ಅಂದರೆ ತುಂಬ ಗ್ರ್ಯಾಂಡಾಗಿ ಏನಿಲ್ಲ, ಸಿಂಪಲ್, ತುಂಬ ಸಿಂಪಲ್. ಸಿಂಪಲ್ ಅಂದರೆ ತುಂಬ ಸಿಂಪಲ್ಲಾಗಿ ನನ್ನ ಮಗಳ ಶಾಸ್ತ್ರ, ನಾಮಕರಣ ಶಾಸ್ತ್ರ ಮಾಡಿದ್ವಿ. ಇದೆಲ್ಲ ಮಾಮೂಲಿ ಪೂಜೆಗಳು ಇದ್ದೇ ಇರುತ್ತೆ. ಅಂದರೆ ಸೂತ್ಕ ತಗೊಳೋದು, ಹುಟ್ಟಿದ ಸೂತ್ಕ ತಕ್ಕೊಂಡು ಹಾಗೆ ಸಿಂಪಲ್ಲಾಗಿ ತೊಟ್ಲು ಶಾಸ್ತ್ರ ಮಾಡಿದ್ವಿ, ತೊಟ್ಲಿಗೆ ಹಾಕಿದ್ವಿ. ಹಾಗೆ ನನ್ನ ಮಗಳಿಗೆ ಹೆಸರಿಟ್ವಿ, ಕಾರುಣ್ಯ ಅಂತ. ನನ್ನ ಮಗಳ ಹೆಸರು ಕ ಅಕ್ಷರದಲ್ಲಿ ಬಂದಿತ್ತು, ಹಾಗಾಗಿ ಕಾರುಣ್ಯ ಅಂತ ಇಟ್ಟಿದ್ದೇವೆ. ಇದು ನೋಡಿ ತೊಟ್ಲು, ಇದೇ ತೊಟ್ಲಲ್ಲಿ ಶಾಸ್ತ್ರ ಮಾಡೋದು. ಫಸ್ಟಿಗೆ ಅವರು ಶಾಸ್ತ್ರಿಗಳು ಒಂದು ಗಣೇಶನೇ ಇಟ್ಬಿಟ್ಟು ಈ ಥರ ತೂಗಿಸಿದ್ರು. ನೆಕ್ಸ್ಟು ನನ್ನ ಮಗಳನ್ನು ಮಲಗಿಸ್ಬಿಟ್ಟು ತೊಟ್ಲಿಗೆ ಹಾಕೋದು, ತೊಟ್ಲು ಶಾಸ್ತ್ರ ಮಾಡಿಸಿದ್ರು. ತುಂಬ ಚೆನ್ನಾಗಿ ಆಯಿತು, ಆದರೆ ವೀಡಿಯೋಸ್ ಇರಲಿಲ್ಲ, ಹಾಗಾಗಿ ಎಷ್ಟಿತ್ತೋ ಅಷ್ಟನ್ನೇ ಹಾಕಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇವನು ನನ್ನ ತಮ್ಮ. ಅಂದರೆ ಅಕ್ಕನ ಮಕ್ಕಳಿಗೆ ಮಾವ ಆಗಬೇಕಲ್ವ, ಹಾಗಾಗಿ ಮಾವನ ಹತ್ರ ಈ ಥರ ಉಡ್ದಾರ ಕಟ್ಟಿಸೋ ಶಾಸ್ತ್ರ, ಏನೇ ಶಾಸ್ತ್ರ ಮಾಡಿದ್ರು ಮಾವ ಅತ್ತೆ ಈ ಥರ ಮಾಡ್ತಾರೆ. ಅವ್ರು ಇಟ್ಕೊಂಡಿದ್ದಾರಲ್ಲ ಮಗುನ, ಅವರು ನಮ್ಮ ಅತ್ತಿಗೆ, ನಮ್ಮ ಅಣ್ಣನ ಹೆಂಡ್ತಿ, ನನ್ನ ಮಗಳಿಗೆ ಅತ್ತೆ ಆಗಬೇಕಲ್ವ, ಅವರು ಕೂಡ ಈ ಶಾಸ್ತ್ರನ ಮಾಡ್ತಾರೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಹೇಗನ್ನಿಸ್ತು ಅಂತ. ಹಾಗೆ ಸ್ವಲ್ಪ ಫೋಟೋಸ್ ಇದ್ದವು, ಅದೇ ಮಾಮೂಲಿ ಅದೇ ಥರ ಫೋಟೋಸು ಅವನ್ನು ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ ವಿಡಿಯೋಗೆ ಪ್ಲೀಸ್ ಪ್ಲೀಸ್. ಯಾರನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಹೇಗಿದೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ.